ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇವತ್ತೊಂದು ಸ್ಪೆಷಲ್ ಡೇ, ಎಲ್ರಿಗೂ ಗೊತ್ತಿರುತ್ತೆ. ನನ್ ಮಗಳದು 3ನೇ ವರ್ಷದ ಬರ್ತಡೇ ಇವತ್ತು. ನನ್ನ ಹಸ್ಬೆಂಡ್ನ ನೆನೆಸ್ಕೊಂತ ಅವಳಿಗೆ ಅವ್ರ ಆಶೀರ್ವಾದ ಸದಾ ಇರುತ್ತೆ. ಅವರೇ ನನ್ನ ಮಕ್ಕಳನ್ನ ಕಾಪಾಡ್ತಾ ಇರೋದು, ನನ್ನ ಮಕ್ಕಳನ್ನ. ಇವತ್ತು ನಾನು ಈ ಮಟ್ಟದಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಎಲ್ಲ ಅವ್ರ ಆಶೀರ್ವಾದ, ಅವರ ಶಕ್ತಿನೇ ಕಾರಣ ಅಂತ ಹೇಳ್ತಾ, ನನ್ನ ಈ ಯೂಟ್ಯೂಬ್ ಜರ್ನಿಲಿ ನನಗೆ ಕೆಲವೊಂದಷ್ಟು ಜನ ಆತ್ಮೀಯವಾಗಿ ಗೆಳತಿಯರಾಗಿದ್ದಾರೆ. ನನಗೆ ಒಳ್ಳೆ ಫ್ರೆಂಡ್ಸು ನನಗವರು, ಒಳ್ಳೆ ಫ್ಯಾಮಿಲಿ ತರ ನನಗೆ ಅವರು. ಅಫ್ಕೋರ್ಸ್ ನನಗೆ 15,000 ಸಬ್ಸ್ಕ್ರೈಬರ್ಸು ಸಹ ನನ್ನ ಫ್ಯಾಮಿಲಿನೇ. ಅದರಲ್ಲಿ ನನಗೆ ಕೆಲವೊಂದಷ್ಟು ಜನ ತುಂಬಾ ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ದೀನಿ. ಒಂದು ಅಮ್ಮ, ಒಂದು ಅಕ್ಕ ಪ್ರೀತಿ ತೋರಿಸಿದ್ದಾರೆ ನನ್ಗೆ. ನೀನ್ ಚೆನ್ನಾಗಿರ್ಬೇಕಮ್ಮ, ನಿನ್ ಮಕ್ಳನ್ನ ನೋಡ್ಕೋ ಚೆನ್ನಾಗಿ ಅಂತ ತುಂಬಾ ಚೆನ್ನಾಗಿ ಆಶೀರ್ವಾದ ಮಾಡ್ತಾರೆ ನನ್ಗೆ. ಅವರೆಲ್ಲ ನನ್ನ ಮಗಳಿಗೆ ವಿಶಸ್ ಮಾಡಿ ಕಳ್ಸಿದ್ದಾರೆ. ಆ ವಿಡಿಯೋ ನಾನಿವಾಗ ಹಾಕ್ತೀನಿ, ನೀವು ನೋಡ್ಬೋದು ಯಾರೆಲ್ಲ ವಿಶ್ ಮಾಡಿದ್ದಾರೆ ಅಂತ ಹೇಳಿ. ಅಂಡ್ ನಾನ್ ಸಂಜೆ ನನ್ನ ಫ್ಯಾಮಿಲಿ ವಿಶ್ ಮಾಡಿರೋ ವಿಡಿಯೋನು ಸಹ ನಿಮಗೆ ಹಾಕ್ತೀನಿ, ಯಾರೆಲ್ಲ ನನ್ನ ಫ್ಯಾಮಿಲಿ ವಿಶ್ ಮಾಡಿದ್ದಾರೆ ಅಂತ ನೀವು ನೋಡ್ಬೋದು ಅದ್ರಲ್ಲಿ. ಅಂಡ್ ಇನ್ನೊಂದು ವಿಷಯ ಹೇಳೋದಾದ್ರೆ, ನಾನು ಎಷ್ಟು ಪುಣ್ಯ ಮಾಡಿದೀನಿ ಅಂತಂದ್ರೆ 15-20 ಸಾವಿರ ಜನ ನಮ್ಗೆ ಅಷ್ಟು ಪ್ರೀತಿ ತೋರಿಸ್ತಾ ಇದ್ದೀರಾ. ನಿಜಕ್ಕೂ ಖುಷಿ ಆಗುತ್ತೆ. ಇದೇ ತರ ನಮಗ್ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಹಾಕ್ತಾ ಇದ್ದೀನಿ, ನೀವು ನೋಡ್ಬೋದು.
ಹಾಯ್ ದಿಯ ಪುಟ್ಟ, wish you happy birthday.
Happy birthday Diya ಪುಟ್ಟ.
ನೀನೇ ಲಗ್ನೆ ಹ್ಯಾಪಿ ಬರ್ಡೇ ಅಕ್ಕ. And happy to you ಅಕ್ಕ.
ಅಕ್ಕ
ಹ್ಯಾಪಿ ಬರ್ಡೇ ದಿಯಾ ಪುಟ್ಟ, ಗಾಡ್ ಬ್ಲೆಸ್ you. ದೇವ್ರು ನಿನಗೆ ಆಯಸ್ಸು, ಆರೋಗ್ಯ, ಯಶಸ್ಸು ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಸೊ ಅಮ್ಮನ್ನ ಚೆನ್ನಾಗಿ ನೋಡ್ಕೊ. One second, happy birthday to you.
Hi Diya, wishing you a very very happy birthday. ಅಮ್ಮನ ಮುದ್ದಿನ ಮಗಳೇ, ಜನ್ಮದಿನದ ಶುಭಾಶಯಗಳು. ಖುಷಿ ಖುಷಿಯಾಗಿರು, ಒಳ್ಳೆ ಆರೋಗ್ಯ ಮತ್ತು ವಿದ್ಯೆ ಕೊಡಲಿ ದೇವರೇ ನಮ್ಮ ಪುಟ್ಟಿಗೆ. ಮುದ್ದು ಮುದ್ದಾಗಿ ಮಾತಾಡ್ತೀಯಾ, ಅಮ್ಮನ ಜೊತೆ ಹುಟ್ಟು ಹಬ್ಬನ ಖುಷಿ ಖುಷಿಯಾಗಿ ಆಚರಿಸಿ.
Hi Diya, happy birthday.
Hi Diya, happy birthday.
Happy birthday to you, happy birthday to you, happy birthday to you Diya, happy birthday to you.
ದಿಯ ಸಂದೀಪ್ ಪುಟ್ಟು ಕಂದನ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ನಿನಗೆ ಆಯಸ್ಸು, ಆರೋಗ್ಯ, ಅಂತಸ್ತು, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿಕ್ಕಂತ ಒಳ್ಳೆ ವಿದ್ಯೆ ಬುದ್ಧಿ ಕೊಡಲಿ. ಅಮ್ಮನ ಚೆನ್ನಾಗಿ ನೋಡ್ಕೋ. ಲಕ್ಷ್ಮಿ, ನೀನು ಅಷ್ಟೇ, ಮಕ್ಕಳನ್ನ ಚೆನ್ನಾಗಿ ನೋಡ್ಕೋ. ನೀನೇ ಆಧಾರ ಸ್ತಂಭ ಅಲ್ವಾ ಅವರಿಬ್ಬರಿಗೆ? ಹಾಂ, ಚೆನ್ನಾಗಿ ನೋಡ್ಕೊಳ್ಳಿ. ದಿಯ ಸಂದೀಪ್, ನಿನಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಕಂದ. ದೇವರು ನಿನಗೆ ಒಳ್ಳೆ ರೀತಿಲಿ ಆರೋಗ್ಯ ಕೊಟ್ಟು ಒಳ್ಳೆ ರೀತಿಲಿ ಇಡ್ಲಿ ಕಂದ.
ನನ್ನ ಹೆಸರು ಕವಿತಾ, ಕವಿತಾ ಕನ್ನಡ ವ್ಲಾಗ್ಸ್ ಯೂಟ್ಯೂಬ್ ಕಡೆಯಿಂದ. ಇವತ್ತು ಒಂದು ವಿಶೇಷವಾದಂತಹ ಒಂದು ವ್ಯಕ್ತಿಗೆ ವಿಶೇಷವಾದಂತಹ ಒಂದು ಶುಭಾಶಯಗಳನ್ನು ತಿಳಿಸುವಂಥ ಸಮಯ. ಆತ್ಮೀಯ ಗೆಳತಿ, ಆತ್ಮೀಯ ತಂಗಿ ಅಂತ ಕೂಡ ಹೇಳ್ಬೋದು. LAKSHMI SANDEEP VLOGS ಅವರು ತುಂಬ ಚಿರಪರಿಚಿತರು ಮತ್ತು ತುಂಬ ಅಷ್ಟೇ ಆತ್ಮೀಯವಾದಂತಹ ಹುಡುಗಿ, ತುಂಬ ಬೇಗ ಕನೆಕ್ಟ್ ಆಗುವಂಥ ಒಂದು ಹೆಣ್ಮಗಳು. ಸೊ ಹಾಗಾಗಿ ನಮ್ಮ ಒಂದು ಯೂಟ್ಯೂಬ್ ಜರ್ನಿಯಲ್ಲಿ the best friend ಅಂತ ಹೇಳ್ಬೋದು. ಅವರನ್ನು ಕೂಡ ಒಬ್ಬರು ನಮ್ಮ ಫ್ರೆಂಡ್ ಅಥವಾ ತಂಗಿ ಅಂತ ನಾನು ಹೇಳ್ತೀನಿ. ಅವರು ನನಗೆ ಅಷ್ಟೇ ರೆಸ್ಪೆಕ್ಟ್ ಮಾಡಿ ಯಾವಾಗಲೂ ಅಕ್ಕ ಅಂತ ಬಾಯಿ ತುಂಬ ಕರೀತಾರೆ. ಹಾಗಾಗಿ ನನ್ನ ಫ್ರೆಂಡ್ ಅನ್ನೋದಕ್ಕಿಂತ ಅವರನ್ನು ತಂಗಿ ಅಂತ ಹೇಳ್ತೀನಿ. ಇವತ್ತಿನ ಒಂದು ವಿಡಿಯೋ ಕ್ಲಿಪ್ ಏನಂದರೆ, ಒಂದು ಹೆಣ್ಣಿಗೆ ಬೆಲೆ ಬರೋದೇ ಆ ಹೆಣ್ಣಿಗೆ ಒಂದು ಮಗು ಅಂತ ಆದಾಗ, ಸೊ ಆವಾಗ ಇನ್ನೊಂದು ಪುನರ್ಜನ್ಮ ಸಿಕ್ಕಂತಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನನ್ನ ಲಕ್ಕಿಗೆ ನಾನು ಅವರನ್ನು ಲಕ್ಕಿ ಅಂತ ಕರಿತೀನಿ ಯಾವಾಗಲೂ. She is lucky, ಕೆಲವು ವಿಷಯದಲ್ಲಿ ಅನ್ಲಕ್ಕಿ ಇರ್ಬೋದು, but she is always lucky. ಅವಳಿಗೆ ಲಕ್ಕು ಹಾಗೆ ಬರ್ತಾ ಇರಲಿ ಜೀವನದಲ್ಲಿ. ಸೊ ಅವಳಿಗೆ ಒಂದು ಪುನರ್ಜನ್ಮ ಕೊಟ್ಟು ಅವಳನ್ನ ಇನ್ನೂ ಬದುಕೋದಕ್ಕೆ ಉತ್ಸಾಹ ಹುರುಪನ್ನ ತುಂಬಿಸಿರೋದು ಅವ್ರ ಮಕ್ಕಳು. ಸೊ ಹಾಗಾಗಿ ಆ ಒಂದು ಮಗಳ ಒಂದು ಬರ್ತ್ಡೇ ನಾಳೆ, ದಿಯಾ ಅಂತ ಮಗಳ ಹೆಸರು. ಸೊ ದಿಯಾ ಪುಟ್ಟ, ಮನ್ಸಾರೆ ಹಾರೈಸ್ತೀನಿ ನಿಂಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಮಗಳೇ. ಹೀಗೆ ಖುಷಿ ಖುಷಿಯಾಗಿ ನಗ್ನಗ್ತಾ ಭಗವಂತ ನಿನಗೆ ಒಳ್ಳೆಯ ಆಯಸ್ಸು, ಆರೋಗ್ಯ, ಭಾಗ್ಯ, ಸಕಲ ಸಂಪತ್ತುಗಳನ್ನು ಕೊಟ್ಟು ಕಾಪಾಡಲಿ. ನಿನ್ನ ತಾಯಿಯ ಲಕ್ಕಿ ಜೀವನದಲ್ಲಿ ನೀವು ಲಕ್ಕಿ ಅಂತ ನಾನು ಹೇಳ್ತೀನಿ ಆ ಮಗುಗೆ. ಆ ಥರದ ಒಂದು ಸ್ಟ್ರಾಂಗೆಸ್ಟ್ ತಾಯಿನ ನೀವು ಪಡ್ಕೊಂಡಿದ್ದೀರಾ. ಲಕ್ಕಿ ಇನ್ನೂ ಸ್ಟ್ರಾಂಗ್ ಆಗ್ಬೇಕು ನೀನು, ಇನ್ನೂ ಸ್ಟ್ರಾಂಗ್ ಆಗಿದೆಯಾ ನೀನು ಆಲ್ರೆಡಿ. ಎಷ್ಟೋ ಹೆಣ್ಮಕ್ಳಿಗೆ ನೀನು ಒಂಥರ ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು. ಯಾಕಂದರೆ ಫಿಸಿಕಲಿ ನಾವು ಎಷ್ಟೇ ಸ್ಟ್ರಾಂಗ್ ಇರ್ಬೋದು, ಬಟ್ ಮೆಂಟಲಿ ಸ್ಟ್ರಾಂಗ್ ಇರೋದಿದೆಯಲ್ಲ, it's not easy. So ನೀನು ಅಷ್ಟು ಚಿಕ್ಕ ವಯಸ್ಸಲ್ಲಿ ಏನು ನಡಿಬಾರ್ದಿತ್ತೋ ನಿನ್ನ ಜೀವನದಲ್ಲೆಲ್ಲ ನಡೆದಿದೆ. ಅದನ್ನೆಲ್ಲನೂ ಮೀರಿ ಒಂದು ಉತ್ಸಾಹವನ್ನು ಅಥವಾ ಒಂದು ನಾನು ಬದುಕಲೇಬೇಕು ನನ್ನ ಮಕ್ಕಳಿಗೋಸ್ಕರ ಅಂತ ತಗೊಂಡು ಬದುಕ್ತಾ ಇರುವಂಥ ರೀತಿ ಅದೆಲ್ಲ ನನಗೂ ಕೂಡ ಇನ್ಸ್ಪೈರ್ ಮಾಡುತ್ತೆ. ಸೊ ನೀನು ನಮಗೆ ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಇನ್ನೂ ಭಗವಂತ ನಿನ್ನನ್ನು ಸ್ಟ್ರಾಂಗ್ ಮಾಡಲಿ. ನಿನ್ನ ಮಕ್ಕಳ ಮುಖಾಂತರ ನಿಮ್ಮ ಪತಿ ದೇವರು ಏನೆಲ್ಲ ಕನಸು ಆಸೆಗಳನ್ನು ಇಟ್ಕೊಂಡಿದ್ರು ಅದೆಲ್ಲವೂ ಆ ಮಕ್ಕಳ ಮುಖೇನ ನೆರವೇರಲಿ. ನೀನು ಏನೇನು ನೋಡಬೇಕಿತ್ತು ಖುಷಿ ಕ್ಷಣಗಳನ್ನು ಅದೆಲ್ಲವೂ ನಿನ್ನ ಮಕ್ಕಳಿಂದ ನಿನಗೆ ಸಿಗಲಿ ಅಂತ ನಾನು ಭಗವಂತನಲ್ಲಿ ಮನಸ್ಫೂರ್ತಿಯಾಗಿ ಕೇಳ್ಕೊಳ್ತೀನಿ. ಸೊ ಹ್ಯಾಪಿ ಬರ್ಡೇ ದಿಯಾ ಪುಟ್ಟ. ಸಾರಿ, ನನಗೆ ಇನ್ವೈಟ್ ಮಾಡಿದ್ರಿ, ಬರೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ನನಗೆ ಸ್ಕೂಲ್ ರಜೆ ಸಿಗದೆ ಇರೋ ಕಾರಣ ಬರೋಕ್ಕಾಗಿಲ್ಲ. ಖಂಡಿತ ಬರ್ತೀನಿ ಒಂದಲ್ಲ ಒಂದಿನ, ಮೀಟ್ ಆಗೇ ಆಗೋಣ. <laughs> ಈ ಬಾಂಧವ್ಯ ಯಾವಾಗಲೂ ಹೀಗೆ ಇರುತ್ತೆ. ದಿಯಾ ಪುಟ್ಟ, ನಿನಗೆ ದೇವರು ಒಳ್ಳೆಯ ಆರೋಗ್ಯವನ್ನು ಕರುಣಿಸ್ಲಿ. ಹಾಗೆ ಲಕ್ಷ್ಮೀ ಸಂದೀಪ್ ವ್ಲಾಗ್ಸ್ಗೆ ನೀವು ಇನ್ನೂ ಹೆಚ್ಚಿನ ಸಪೋರ್ಟ್ ಮಾಡಿ ಎಲ್ಲರೂ. ಹಾಗೆ ನಮ್ಮದು ಕವಿತಾ ಕನ್ನಡ ವ್ಲಾಗ್ಸ್ ಅಂತ ಇದೆ. ಸಮಯ ಸಿಕ್ಕರೆ ಈ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ನನ್ನ ಚಾನಲ್ಗೆ ಒಂದ್ಸಲ ವಿಸಿಟ್ ಕೊಡಿ. ಆ್ಯಂಡ್ ನನ್ನ ಚಾನಲ್ಗೆ ಲೈಕ್ ಮಾಡ್ತೀರಾ ಅಥವಾ ಬರ್ತೀರಾ ಅದೆಲ್ಲ ಸೆಕೆಂಡರಿ. ಆ ಮಗುಗೆ ನಿಮ್ಮ ಪ್ರೀತಿ ವಿಶ್ವಾಸದಿಂದ ಹೃದಯ ತುಂಬಿ ಒಂದು ಆಶೀರ್ವಾದನ ನೀಡಿ ಅಂತ ನಾನು ಕನ್ನಡದ ಜನತೆಯಲ್ಲಿ ಕೇಳ್ಕೊಳ್ತೀನಿ. ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಪುಟ್ಟ. ಒಂದೆರಡು ಲೈನ್ ಹಾಡುಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಮ್ಮ ಅಮ್ಮ ಅನ್ನೋ ಮಾತು ಬಂತು ಎಲ್ಲಿಂದ, ಅಮ್ಮ ಅಮ್ಮ ಅನ್ನೋ ಮಾತು ಬಂತು ಎಲ್ಲಿಂದ, ಭೂಮಿಗೆ ಬಂದ ಮೊದಲನೇ ಕಂದನ ಅಳುವ ದನಿಯಿಂದ, ಅಳುವ ಕಂದನ ಮುದ್ದಾದ ತುಟಿಯೋ ಹವಳದ ಕುಡಿಯಂತೆ, ಅಮ್ಮ ಲಾಲಿ ಹಾಡಿದಳು, ಅಮ್ಮ ಲಾಲಿ ಹಾಡಿದಳು. ಲವ್ you lucky. ಖುಷಿ ಖುಷಿಯಾಗಿರು, ಸ್ಟೇ ಸ್ಟ್ರಾಂಗ್, ಇನ್ನೂ ಸ್ಟ್ರಾಂಗ್ ಆಗು, ಇನ್ನೂ ನಿನಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. Once again happy birthday Diya, love you ಪುಟ.
ಹಾಯ್, ಎಲ್ರೂ ಹೇಗಿದ್ದೀರಾ? ಏನಪ್ಪಾ ಇದು ಲಕ್ಷ್ಮೀ ಸಂದೀಪ್ ಸಿಸ್ಟರ್ ಬ್ಲಾಗ್ ಅಲ್ಲಿ ಇವ್ರು ಕಾಣಿಸ್ತಿದ್ರಲ್ಲ, ಇವ್ರು ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ? ಎಸ್, ನಾನು ರೂಪಾ ರವಿಕುಮಾರ್ ಅಂತ ಹೇಳಿ ನಂದು ಕೂಡ ಯೂಟ್ಯೂಬ್ ಚಾನಲ್ ಇದೆ. ಸೊ ನನಗೆ ಇವತ್ತು ನಮ್ಮ ಲಕ್ಷ್ಮೀ ಸಿಸ್ಟರ್ ಒಂದು ಒಳ್ಳೆ ಆಪರ್ಚುನಿಟಿನ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ಮುದ್ದು ದಿಯಾಗೆ ಇವತ್ತು ಬರ್ಡೇ. ಸೊ ಬರ್ಡೇನ ಸೆಲೆಬ್ರೇಟ್ ಮಾಡ್ಕೋತಾ ಇದ್ದಾರೆ ಇವತ್ತು ಡಿಸೆಂಬರ್ 13. ಸೊ ಅವ್ರಿಗೆ ವಿಶ್ ಮಾಡುವಂತ ಆಪರ್ಚುನಿಟಿ ಸಿಕ್ಕಿದೆ, ನಂಗೆ ಖುಷಿ. ಸೊ ಆದಷ್ಟು ಬೇಗ ಪುಟಾಣಿ ದಿಯಾನ ಎತ್ಕೊಂಡು ಮುದ್ದಾಡುವಂತ ಒಂದು ಗಿಫ್ಟ್ ನ ಕೊಡೋ ಅಂತ ಅವಕಾಶನೂ ಕೂಡ ಕೊಡಿ ಸಿಸ್ಟರ್ ಅಂತ ಕೇಳ್ತಾ ಪುಟಾಣಿ ದಿಯಾಗೆ ನನ್ನ ಕಡೆಯಿಂದ many more happy returns of the day ಚಿನ್ನಮ್ಮ. ನೂರ್ ಕಾಲ ಸುಖ ಸಂತೋಷವಾಗಿ ಬಾಳು. ಆ ದೇವರು ನಿನ್ಗೆ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ನಾನು ಪ್ರೇ ಮಾಡ್ತೀನಿ ಬಾಬಾ ಹತ್ರ, ರಾಯರ ಹತ್ರ ಚಿನ್ನಮ್ಮ. Love you Diya, have a wonderful day, have a wonderful year ahead ಅಂತ ಕೇಳ್ಕೊತೀನಿ. ಲವ್ you, love you ಚಿನ್ನ. ನೂರ್ ಕಾಲ ಬಾಳು ಕಂದಮ್ಮ. Take care. Thank you so much Lakshmi sister. ನನಗೆ ಪಾಪುಗೆ ವಿಶ್ ಮಾಡೋಕೆ ಒಂದು ಅಪರ್ಚುನಿಟಿ ಸಿಕ್ತು ಅನ್ನೋದೇ ಒಂದು ಖುಷಿ. Thank you so much sister. ನಿಮಗೂ ಕೂಡ ದೇವ್ರು ತುಂಬಾ ಒಳ್ಳೇದ್ ಮಾಡ್ಲಿ, ಸಾಕಷ್ಟು ಒಳ್ಳೇದ್ ಮಾಡ್ಲಿ, ಸಾಕಷ್ಟು ಯಶಸ್ಸು ನಿಮ್ಗೆ ಸಿಗ್ಲಿ ಅಂತ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊಂತೀನಿ sister. Take care, love you, bye.
Happy birthday Diya Sandeep. ದೇವರು ನಿನಗೆ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡ್ಲಿ ಅಂತ ಹೇಳಿ ನಾನು ಬೇಡ್ಕೊಳ್ತೇನೆ, ಆಯ್ತಾ? ಇವಾಗ ನಿನಗೆ ಅಕ್ಕ ಹಾಗೆ ತಂಗಿ ವಿಶ್ ಮಾಡ್ತಾರಂತೆ, ಕೇಳು.
Happy birthday, Diya Sandeep. Happy birthday, Diya ಅಕ್ಕ.
Okay, thank you.
Thank you.
Hello, hi Diya, wish you happy birthday. ದೇವರು ನಿನಗೆ ಆಯುಷ್ಯ ಆರೋಗ್ಯ ಕೊಟ್ಟು ಸದಾಕಾಲ ಖುಷಿಯಾಗಿರೋ ಥರ ಮಾಡಲಿ, ಒಳ್ಳೆ ವಿದ್ಯಾ ಬುದ್ಧಿ ಕೊಡಲಿ, ಚೆನ್ನಾಗಿರೋ ಜೀವನದಲ್ಲಿ ಯಾವಾಗಲೂ ಖುಷಿ ಖುಷಿಯಾಗಿರು ಅಂತ ಹೇಳ್ತಾ once again wish you happy birthday baby. Thank you.
Happy birthday ಪುಟಾಣಿ. ನಿಂಗೆ ಆ ರಾಯರು ಆರೋಗ್ಯ ಆಯಸ್ಸು ಕೊಟ್ಟು 100 ವರ್ಷ ಕಾಪಾಡ್ಲಿ ಬಂಗಾರಿ. ಯಾವಾಗ್ಲೂ ನಿಂಗೆ ಚೆನ್ನಾಗಿಟ್ಟಿರ್ಲಿ.
Hi Diya, many more happy returns of the day. ಇವತ್ತು ನಿನ್ನ ಹುಟ್ಟುಹಬ್ಬ ಆಗಿರೋದ್ರಿಂದ ನನ್ನ ಕಡೆಯಿಂದ ದೇವರಲ್ಲಿ ಕೇಳ್ಕೊತೀನಿ, ನಿನಗೆ ಒಳ್ಳೆ ಆರೋಗ್ಯ, ಐಶ್ವರ್ಯ, ಆಯಸ್ಸು ಎಲ್ಲ ಕೊಟ್ಟು ಕಾಪಾಡಲಿ. ಆ್ಯಂಡ್ ಫಸ್ಟ್ ಮೇನ್ ಥಿಂಗ್, ನೀನು ಇವತ್ತಲ್ಲದೆ ಲೈಫ್ ಲಾಂಗ್ ಖುಷಿಯಾಗಿರಬೇಕು ಅಂತ ಕೇಳ್ಕೊತೀನಿ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್, ಆ್ಯಸ್ ಇವಾಗ ನೀನು ನೋಡ್ತಾ ಇರ್ಬೋದು ನಿಮ್ಮ ಮಮ್ಮಿ ಎಷ್ಟು ಸ್ಟ್ರಾಂಗ್ ಇದ್ದಾರೆ ಅಂತ, ಅದೇ ರೀತಿ ನೀನು ಸ್ಟ್ರಾಂಗಲ್ಲಾಗಿರಬೇಕು ಅಂತ ನಾನು ಭಾವಿಸ್ತೀನಿ. And once again many more happy returns of the day, baby girl.
Hi, ನಾನು ಯಶು ಪ್ರಸನ್ನ ಕನ್ನಡ ವ್ಲಾಗ್ಸ್ ಚಾನಲ್ನಿಂದ ಮಾತಾಡ್ತಾ ಇರೋದು. ದಿಯಾ ಪುಟ್ಟಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವಾಗಲೂ ನಗ್ನಗ್ತಾ ಖುಷಿಯಾಗಿರು ಪುಟ್ಟ.
ಹಾಯ್ ದಿಯಾ ಪುಟ್ಟ, ಹುಟ್ಟುಹಬ್ಬದ ಶುಭಾಶಯಗಳು ನಿಮಗೆ. ಸೊ ದೇವರು ನಿಮಗೆ ನೂರು ಕಾಲ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ, ಯಾವಾಗಲೂ ಖುಷಿಯಾಗಿರಿ. And once again happy birthday ಕಂದ.
Happy birthday Chinni, stay blessed. ಇದು ನಾವು ಲಾವಾ ಲೈಫ್ ಸ್ಟೈಲ್ ಚಾನಲ್ ಕಡೆಯಿಂದ ವಿಶ್ ಮಾಡ್ತಿದ್ದೀವಿ ಚಿನ್ನಿಗೆ. All the very best for your future. God bless you. Happy birthday Chinni.
Hi Diya ಪುಟ್ಟಿ, ಹುಟ್ಟುಹಬ್ಬದ ಶುಭಾಶಯಗಳು ಬಂಗಾರ. ದೇವರು ನಿನಗೆ ಆಯಸ್ಸು ಆರೋಗ್ಯ ಕೊಟ್ಟು ಒಳ್ಳೆ ವಿದ್ಯೆ ಬುದ್ಧಿ ಕೊಟ್ಟು ನೂರು ಕಾಲ ಚೆನ್ನಾಗಿಟ್ಟಿರ್ಲಪ್ಪ. ಅಮ್ಮನ ಮುದ್ದಿನ ಮಗಳಾಗಿ, ತಮ್ಮನ ಮುದ್ದಿನ ಅಕ್ಕನಾಗಿ, ಅಜ್ಜಿ ತಾತನ ಮುದ್ದಿನ ಮೊಮ್ಮಗಳಾಗಿ ನೀನು ನೂರು ಕಾಲ ಬಾಳಿ ಬದುಕು ಬಂಗಾರು. ಯಾವಾಗಲೂ ಖುಷಿ ಖುಷಿಯಿಂದ ಸಂತೋಷದಿಂದ ನಿನ್ನ ಮುಖದಲ್ಲಿ ಹೇಗೆ ನಗು ಮೂಡುತ್ತೋ ಅಮ್ಮನ ಮುಖದಲ್ಲೂ ಹಾಗೆ ನಗು ಮೂಡಿಸಿ ಚೆನ್ನಾಗಿ ಬದುಕು ಕಂದ. ಒಂದು ಸೆಕೆಂಡ್ ಹ್ಯಾಪಿ ಬರ್ಡೇ ಪುಟ್ಟಿ.
Hi Diya, wish you many more happy returns of the day Diya ಮಗಳೇ. ಗಾಡ್ ಬ್ಲೆಸ್ you. ದೇವರು ನಿನಗೆ ಆರೋಗ್ಯ, ಐಶ್ವರ್ಯ, ಸಂಪತ್ತು ಕೊಟ್ಟು ಕಾಪಾಡ್ಲಿ ಕಂದ.
ಯೂಟ್ಯೂಬ್ ಕುಟುಂಬದ ನನ್ನ ಅಚ್ಚುಮೆಚ್ಚಿನ ಸಹೋದರಿ ಲಕ್ಷ್ಮೀ ಸಂದೀಪ್ ರವರ ಮುದ್ದು ಮಗಳಾದ ದಿಯಾ ಸಂದೀಪ್ ಇಂದು ದ್ವಿತೀಯ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸುವ ಸಂದರ್ಭ.
Wish you happy birthday Diya ಪುಟ್ಟ. ನಿನಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿನಗೆ ಆಯುಷ್ಯ, ಅಭಿವೃದ್ಧಿ, ವಿದ್ಯೆ, ಬುದ್ಧಿ ಕೊಟ್ಟು ಕಾಪಾಡಲಿ ಎಂದು ಈ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತೇನೆ. ನಿನಗೆ ಒಳ್ಳೆಯದಾಗಲಿ. ನಗುತ್ತಾ ನಗುತ್ತಾ ಬಾಳು ನೀನು 100 ವರುಷ.
ಹ್ಯಾಪಿ ಬರ್ಡೇ ಪುಟಾಣಿ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯಸ್ಸು ಕೊಟ್ಟು ಕಾಪಾಡಲಿ. ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್ ಅಕ್ಕ, 15K subscribers ಆಗಿರೋದಕ್ಕೆ. ಇನ್ನೂ ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗಲಿ. ಎಲ್ರಿಗೂ ಗೊತ್ತಿರುತ್ತೆ, ಅಕ್ಕ ಅವ್ರ ಚಾನಲಲ್ಲ ಬೇರೆಯವ್ರಿಗೂ ಕೂಡ ಸಪೋರ್ಟ್ ಮಾಡ್ತಾರೆ. ಹಿಂಗೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೀನಿ. Thank you so much and once again happy birthday.
Hi Diya ಪುಟ, many more happy returns of the day Chinnamma. So ಈ ಬರ್ತ್ಡೇ ಅಂತಾನೆ ಅಲ್ಲ, ಮುಂದೆ ಬರುವಂತ ಪ್ರತಿಯೊಂದು ಬರ್ತ್ಡೇ ಕೂಡ ನಿನ್ಗೆ ತುಂಬಾನೇ ಮೆಮೊರಿಯಬಲ್ ಆಗಿರ್ಲಿ. ನೀನ್ ತುಂಬಾನೇ ಖುಷಿ, ಅಂದ್ರೆ ನಿನ್ ಬರ್ತ್ಡೇ ದಿವಸನೇ ಅಂತಲ್ಲ, ಪ್ರತಿದಿನ ಕೂಡ ನಿನ್ಗೆ ಒಂದು ಖುಷಿ ಮೂಮೆಂಟ್ ಅಥವಾ ಬೆಳಗ್ಗೆ ಎದ್ದಾಗಿಂದ ಹಿಡಿದು ರಾತ್ರಿ ಮಲಗುವವರೆಗೂ ನಿನ್ನ ಡೇ ಫುಲ್ ಹ್ಯಾಪಿ ಆಗಿರ್ಲಿ ಅಂಡ್ ಕೂಲ್ ಆಗಿರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ನಿನ್ನ ಲೈಫ್ ಅಲ್ಲಿ ನೀನ್ ಏನ್ ಅನ್ಕೊಂಡಿದ್ದೆ, ಎಜುಕೇಶನ್ ವೈಸ್ ಆಗಿರ್ಬೋದು ಅಥವಾ ಜಾಬ್ ವೈಸ್ ಆಗಿರ್ಬೋದು, ನೀನ್ ಏನ್ ಅನ್ಕೊಂಡಿರ್ತೀಯ ಅದೆಲ್ಲ ಆಗ್ಲಿ ಅಂತ ಆ ಭಗವಂತನಲ್ಲಿ ಕೇಳ್ಕೊತೀನಿ ಚಿನ್ನಮ್ಮ. ಸೊ ನಿಮ್ಮಮ್ಮನೇ ನಿನ್ಗೆ ಒಂದು ತಾಯಿಯೇ ಮೊದಲ ಗುರು ಅಂತ ಸ್ಟ್ರಾಂಗ್ ವುಮೆನ್ ನಿಮ್ ಮನೆಯಲ್ಲಿ ನಿಂಗೆ ಅಮ್ಮನೇ ಇದಾರೆ. ಸೊ ಅವ್ರನ್ನ ಒಂದು ರೋಲ್ ಮಾಡೆಲ್ ಆಗಿ ತಗೋ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ಲೈಫ್ ಅಲ್ಲಿ ಏನೇ ಕಷ್ಟ ಬಂದ್ರು ಕೂಡ ನಿಂಗೆ ಎದುರಿಸಿ ನಿಲ್ಲುವಷ್ಟು ಧೈರ್ಯ ಮತ್ತೆ ಸಾಮರ್ಥ್ಯನ ಆ ಭಗವಂತ ನಿನಗೆ ಕೊಡ್ಲಿ ಚಿನ್ನ. So once again happy birthday, lots of love to you. So future ಅಲ್ಲಿ ನೀನ್ ಈ ವಿಡಿಯೋ ನೋಡಿದಾಗ ಮತ್ತೆ ನಿನ್ಗೆ ಆ ಖುಷಿ ನಿನ್ಗೆ ಕಾಣಿಸುತ್ತೆ ಅಂತ ಅನ್ಕೊಳ್ತೀನಿ. Because ಇನ್ನು ನೀನ್ ಇವಾಗ ಪುಟ್ಟ ಮಗು. ಸೊ ಮುಂದೆ ಫ್ಯೂಚರ್ ಅಲ್ಲಿ ಈ ವಿಡಿಯೋ ನೋಡಿದಾಗ ನಿಂಗೆ ತುಂಬಾನೇ ಖುಷಿ ಆಗುತ್ತೆ ಅಂತ ಅನ್ಕೊಳ್ತೀನಿ. And have a fun.
Diya ಪುಟ್ಟ, happy birthday to you Diya. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಚಿನ್ನಿ. ನಿನ್ನ ಚಿನ್ನಿ ಅಂತಾನೆ ನಿಮ್ಮ ಮಮ್ಮಿನೂ ಕರೀತಾರಲ್ಲ, ಹಾಗೆ ನನಗೂ ಕರೆಯೋಕ್ಕೆ ತುಂಬ ಇಷ್ಟ ಚಿನ್ನಿ ಅಂತ ಹೇಳಿ. ಹ್ಯಾಪಿ ಬರ್ಡೇ ಒನ್ ಸೆಕೆಂಡ್ ಅಂತ ಹೇಳ್ತಾ ಇದ್ದೀನಿ. ಹೀಗೆ ಖುಷಿ ಖುಷಿಯಾಗಿರು. ದೇವರು ನಿನಗೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ. ಹಾಗೆ ಗುಡ್ ಹೆಲ್ತಿ ಇರಲಿ ನಿನ್ನ ಲೈಫಲ್ಲಿ. ಹಾಗೆ ದೊಡ್ಡ ವ್ಯಕ್ತಿ ಹಾಗೂ ದೊಡ್ಡೋಳಾದ್ಮೇಲೆ ಚೆನ್ನಾಗಿ ಓದು. ನನ್ನ ಕಡೆಯಿಂದ ಇದೊಂದು ಪುಟ್ಟ ವಿಶ್ ಆಗಿರುತ್ತೆ. ನಿನ್ನ ಬರ್ಡೇ ದಿವಸ ಆದಷ್ಟು ವಿಶ್ ಮಾಡ್ತೀನಿ. ನಿನ್ನ ಬರ್ಡೇ ದಿವಸ ಫುಲ್ ಖುಷಿಯಾಗಿರು ದಿಯಾ ಪುಟ್ಟ. Love you so much, bye bye. ನಾನು ಇದು ಪುಟಾಣಿ ವಿಶ್ ಆಗಿರುತ್ತೆ ನನ್ನ ಕಡೆಯಿಂದ.
Hi Diya Putti, happy birthday to you, happy birthday to you, happy birthday to you dear Diya, happy birthday to you. Barbie girl, ಮತ್ತೊಮ್ಮೆ ಹೇಳ್ತಿದ್ದೀನಿ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿನಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆರೋಗ್ಯ, ಆಯಸ್ಸು, ಯಶಸ್ಸು, ಸಂಪತ್ತು, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ದೇವರನ್ನ ಬೇಡ್ಕೋತೀನಿ. ನೀನು ಚೆನ್ನಾಗಿ ಓದಿ ದೊಡ್ಡ ಆಫೀಸರ್ ಆಗಬೇಕು ಪುಟ್ಟ.
Diya ಪುಟ್ಟಿ, ನಾನು 12 ಗಂಟೆ ಕರೆಕ್ಟಾಗಿ ನಿನಗೆ ವಿಶ್ ಮಾಡ್ತಾ ಇದ್ದೀನಿ. ನಂದೇ ಫಸ್ಟ್ ವಿಶಸ್ ಅಂತ ಅಂದ್ಕೊಂಡಿದ್ದೀನಿ. First wishes is the best wishes. Once again happy birthday Diya Barbie doll. ಇದು ನಾನು ನಿನಗೆ ಕೊಡ್ತಿರೋ ಸರ್ಪ್ರೈಸ್ ವಿಶಸ್. ನಿನಗೆ ಹೇಗನ್ನಿಸ್ತು ಅಂತ ಮರಿದಿರ ಹೇಳಬೇಕು ಪುಟ್ಟಿ, ನಾನು ಕಾಯ್ತಾ ಇರ್ತೀನಿ. ಇಂಥ ಹುಟ್ಟು ಹಬ್ಬನ ನೀನು 100 ಆಚರಿಸ್ಕೊಳ್ಬೇಕು ಅನ್ನೋದೇ ನನ್ನ ಆಸೆ.
ಹಾಯ್ ಪುಟಾಣಿ, ಹ್ಯಾಪಿ ಬರ್ಡೇ. ದೇವರು ನಿನಗೆ ಆಯಸ್ಸು, ಆರೋಗ್ಯ ಎಲ್ಲ ಕೊಟ್ಟು ಚೆನ್ನಾಗಿ ಕಾಪಾಡಲಿ. ಚೆನ್ನಾಗಿ ಓದು ಮಗಳೇ. ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಮಗಳೇ. Happy birthday, love you so much.